Guys, welcome back to my YouTube channel Creative Vlogs KA13. Guys, actually ಏನಂತ ಅಂದರೆ ಇವತ್ತು Shivarathri ಇರೋ ಕಾರಣದಿಂದ ಇವಾಗ ನಾನು ಮನೇಲೇ ಹೋಮ್ ಮೇಡಾಗಿ ಸ್ಪೆಷಲ್ಲಾಗಿ ಹಾರ ಮಾಡ್ತಾಯಿದ್ದೀನಿ ಈ ಈಶ್ವರನ ಟೆಂಪಲ್ಗೆ. ನೋಡಿ, ಇದು ಯಾವ ಥರ ಅಂತ ಅಂದರೆ ಎಕ್ಕದ ಗಿಡ ಬರುತ್ತಲ್ಲ, ಎಕ್ಕದ ಗಿಡದಲ್ಲಿ ಅದನ್ನು ಹೂವನ್ನ ತಗೋಬಿಟ್ಟು ಅದನ್ನು ಬಿಡಿಸ್ಕೊಬಿಟ್ಟು, ಇಲ್ಲಿ ನೋಡಿ ಈ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ಬಿಡಿಸ್ಕೊಬಿಟ್ಟು ಸಪ್ರೇಟ್ ಈ ಥರ ಮಾಡಿಕೊಂಡು ನಾವು ಇದನ್ನು ಪೋಣಿಸ್ಬೇಕು. ಯಾಕೆಂದರೆ ಶಿವಂಗೆ ತುಂಬ ಶ್ರೇಷ್ಠವಾದ್ದು ಅಂತ ಅಂದರೆ Ekkadahuvu ಮತ್ತು ಬಿಲ್ಪತ್ರೆ ಅದು. ಅದಕ್ಕೋಸ್ಕರ ನಾನು ಇದು ಡಿಫ್ರೆಂಟಾಗಿ ಯೂನಿಕ್ ಆಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಹಾರ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ ಈ ಥರ ಮಾಡೋದ್ರಿಂದ. ಈ ಥರ ಪೋಣಿಸ್ಬೇಕು ಸೂಜಿ ದಾರ ತಗೊಂಡು, ತುಂಬ ಯೂನಿಕ್ಕಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕೆ ಅಂತ ಅಂದರೆ ಶಿವಂಗೆ ಎಕ್ಕದ ಗಿಡ ದೇವರಿಗೆ ಈ ಥರ ಸೂಜಿ ದಾರದಲ್ಲಿ ಇದನ್ನು ನೀಟಾಗಿ ಈ ಥರ ಪೋಣಿಸ್ಕೋಬೇಕು. ತುಂಬ ಚೆನ್ನಾಗಿ ಡಿಸೈನಾಗೂ ಕಾಣಿಸುತ್ತೆ. ದೇವರಿಗೆ ತುಂಬ ಶ್ರೇಷ್ಠ ಆಗಿರೋ ಕಾರಣದಿಂದ ಇದು ತುಂಬ ಚೆನ್ನಾಗೂ ಕಾಣಿಸುತ್ತೆ. ನೋಡಿ ಎಷ್ಟು ತುಂಬ ಬ್ಯೂಟಿಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ. ನೋಡಿ ಫೈನಲಿ ನಾನು ಯಾವ ಥರ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇದೇ ಥರ ನೀವೂ ಸಹ ನಿಮ್ಮ ಅಕ್ಕಪಕ್ಕ ಎಲ್ಲಾದ್ರೂ ಎಕ್ಕದ ಗಿಡ, ಅದು ಬಿಳಿ ಎಕ್ಕದ ಗಿಡ ಇರಬೇಕು. ಯಾಕೆಂದರೆ ಎಕ್ಕದ ಗಿಡದಲ್ಲಿ ಎರಡು ಥರ ಇದೆ, ಒಂದು ಬ್ಲೂ ಕಲರ್ ಬರುತ್ತೆ ಹೂವು, ಇನ್ನೊಂದು ವೈಟ್ ಕಲರ್ ಬರುತ್ತೆ. ನಾವು ಶಿವಂಗೆ ತುಂಬ ಬೇಕಾಗಿರೋದು ಅಂತ ಅಂದರೆ ವೈಟ್ ಕಲರು. ವೈಟ್ ಕಲರನ್ನ ತಗೊಂಡು ನಾವು ಇದನ್ನು ಹಾರ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ನಮ್ಮ ಮನೇಲಿ ಯಾವುದೇ ಥರ ತೊಂದರೆ ಅಥವಾ ಯಾವುದೇ ಪ್ರಾಬ್ಲಮ್ ಇತ್ತು ಅಂತಂದ್ರೂ ಅದು ರೆಡ್ಯೂಸ್ ಆಗುತ್ತೆ, ಮತ್ತು ಅದರೆಲ್ಲ ಪ್ರಾಬ್ಲಮ್ ಎಲ್ಲ ಸಾರ್ಟ್ ಔಟ್ ಆಗುತ್ತೆ. ನೀವೇನು ಅಂದ್ಕೊಳ್ತೀರಾ ಅದೆಲ್ಲ ನಿಮಗೆ ಆಗುತ್ತೆ. ನೋಡಿ ಈ ಥರ ನೀವು ಟ್ರೈ ಮಾಡಿ. ಇದಕ್ಕೆ ನನ್ನ ತಂಗಿದಿರು ಸಹ ತುಂಬಾ ಹೆಲ್ಪ್ ಮಾಡ್ತಾಯಿದ್ರು. ಹೂವಿನ ಹಾರ ಏನು ಮಾಡ್ತಾಯಿದ್ದೀವಿ ಅದಕ್ಕೆಲ್ಲ. ನೀವು ದೇವಸ್ಥಾನಕ್ಕೆ ಈ ಥರ ನೀವು ಡಿಫ್ರೆಂಟಾಗಿ ಹಾರ ಮಾಡ್ಕೊಂಡೋದ್ರೆ ತುಂಬ ಜನ ಲೈಕ್ ಮಾಡ್ತಾರೆ. ಲೈಕ್ ಅನ್ನೋದಕ್ಕಿಂತಲೂ ದೇವರಿಗೆ ತುಂಬ ಇಷ್ಟ ಆಗುತ್ತೆ ಈ ಹಾರ. ನೀವು ಸಹ ನಿಮ್ಮ ಅಕ್ಕಪಕ್ಕ ಎಲ್ಲಾದ್ರೂ ಎಕ್ಕದ ಗಿಡ ಇತ್ತು ಅಂತ ಅಂದರೆ ಈ ಥರ ನೀವು ಯೂನಿಕ್ಕಾಗಿ ಡಿಫ್ರೆಂಟಾಗಿ ನೀವು ಹಾರ ರೆಡಿ ಮಾಡ್ಕೊಂಡೋಗಿ. ಯಾಕೆಂದರೆ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಯಾಕೆಂದರೆ ಹೊರ್ಗಡೆಯಿಂದ ತಂದು ಹಾಕೋದ್ಕಿಂತಲೂ ನಾವೇ ಕೈಯಾರೆ ಹೂವನ್ನ ಹಾರ ಮಾಡ್ಕೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ನೀವು ಈ ಥರ ಮಾಡ್ಕೊಂಡೋಗಿ ನಿಮಗೂ ಒಂದು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ತುಂಬಾ ಚೆನ್ನಾಗೂ ಅನಿಸುತ್ತೆ. ಯಾಕೆಂದರೆ ನಿಮಗೂ ಒಂದು ಹೊಸ್ದಾಗಿ ಏನೋ ಒಂದು ಕ್ರಿಯೇಟಿವಿಟಿಯಾಗಿ ಕಲ್ತ್ರಿ ಅಂತ ಒಂದು ಮನಸ್ಸಿಗೆ ನೆಮ್ಮದಿನೂ ಸಹ ಇರುತ್ತೆ. ಇದೇ ಥರ ನೀವೂ ಮಾಡ್ಕೊಂಡೋಗಿ. ಇದೇ ಥರ ನನ್ನ ವೀಡಿಯೋಸ್ನ ನೀವು ಆದಷ್ಟು ನೋಡ್ತೀರಿ. ನಿಮಗೂ ಇನ್ನು ದಿನ ದಿನ ನಿಮಗೆ ಹೊಸ ಬೇರೆ ಬೇರೆ ಥರ ಕ್ರಿಯೇಟಿವಿಟಿಯಾಗಿ ನಾನು ವೀಡಿಯೋಸ್ ಮಾಡಾಕ್ತಿರ್ತೀನಿ. ಇದೇ ಥರ ನೀವು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಎಲ್ರಿಗೂ thank you.